3 DJ ಇದೆ. ಒಂದು ಮಹಿಳೆಯರಿಗೋಸ್ಕರ ಒಂದು DJ. ಈ
ಆಂಜನೇಯನ ಮೂರ್ತಿ, ಶಿವನ ಮೂರ್ತಿ, ಬಸವಣ್ಣನ ಮೂರ್ತಿ, ರಾಮಂದು. ನಿನ್ನೆನೇ ಹೇಳಿದ್ದೆ ನಾನು, ಹರಿಹರದಲ್ಲಿ ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆ ಅದ್ದೂರಿ ತಯಾರಿ ಹೆಂಗಿರುತ್ತೆ ನೋಡೋಣ ಅಂತ ನನ್ನ ಬ್ರಾಡ್ಕಾಸ್ಟ್ ಚಾನಲಲ್ಲಿ ಹಾಕಿದ್ದೆ. ಇವತ್ತು ಅದನ್ನೇ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಇವಾಗ ಕರೆಕ್ಟಾಗಿ ನಾನು ಶಿವಮೊಗ್ಗ ರೋಡಿಂದ ನಮ್ಮ ಹರಿಹರಕ್ಕೆ ಎಂಟ್ರಾಗ ರೋಡಲ್ಲಿದ್ದೀನಿ. ಇದೆಲ್ಲ ನಮ್ಮ ಶೋಭಾಯಾತ್ರೆ ತಯಾರಿನೇ. ವ್ಯೂನ ಎಂಜಾಯ್ ಮಾಡಿ, ಯಾವ್ಯಾವ ಥರ ತಯಾರಾಗಿದೆ ಅಂತ. ಹರಿಹರದಲ್ಲಿ ಎಲ್ಲೆಲ್ಲಿ ಬಾವುಟ ಕಟ್ಟಿದ್ದಾರೆ, ಎಲ್ಲ ಕಡೆ ಯಾವ ಥರ ತಯಾರಿ ಮಾಡಿದ್ದಾರೆ ಎಲ್ಲದನ್ನು ತೋರಿಸ್ತೀನಿ. ಕೊನೆ ತನಕ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಿದ್ದೀನಿ. ನಮ್ಮೂರಲ್ಲಿ ಯಾರಾದರೂ ನಮ್ಮ ವೀಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಎಲ್ಲರೂ ಕೂಡ ಶೋಭಾಯಾತ್ರೆಗೆ ಬನ್ನಿ. ಇದು 29ನೇ ತಾರೀಕು ಭಾನುವಾರ 10:30ಗೆ ಶೋಭಾಯಾತ್ರೆ ಸ್ಟಾರ್ಟ್ ಆಗುತ್ತೆ. ಎಲ್ರಿಗೂ ಅನ್ನ ಸಂತರ್ಪಣೆ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಇರುತ್ತೆ. ಆಮೇಲೆ ಇಂಪಾರ್ಟೆಂಟ್ ಮೇನಾಗಿ ನೀವೆಲ್ಲ ಕಾಯ್ತಿರುವಂಥ ಎಕ್ಸೈಟ್ಮೆಂಟ್ ವಿಷಯ ಅಂದರೆ DJ ಯಾವ್ದು ಬರುತ್ತೆ ಅಂತ. ಏನು ವರ್ಷ DJ ಯಾವ್ದು ಬರುತ್ತೆ?
ಅಣ್ಣ, ಸಿದ್ದು ಮತ್ತೆ ಭವಾನಿ ಅಂತ ಹೇಳ್ತಿದ್ದಾರೆ ಅಣ್ಣ.
ನಾಗೇಶ್ವರ ಮತ್ತು ಭವಾನಿ ಅಂತ ಒಂದಿದೆ, ಇನ್ನೊಂದು ಯಾವುದು ಅಂತ ಕ್ಲಾರಿಟಿ ಕೊಟ್ಟಿಲ್ಲ, ಬರುತ್ತೆ ಅಂತ ಅಂದಿದ್ದಾರೆ, ನೋಡೋಣ.
ಫಿಕ್ಸ್ ಆಗಿಲ್ಲ, ಇನ್ನೊಂದು ಬರುತ್ತೆ. ಒಟ್ಟೆ ಮೂರು ಬೇಕಲ್ಲ ಅಣ್ಣ ನಾವು.
ಹೌದು, ನಮ್ಮೂರ್ದು ಎರಡು ನಮ್ಮೂರ್ದೇ, ಹಂಗಾಗಿ ಅದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟಿರೋದು.
ಹಾ
ಹಂಗಂತ ಬೇರೆ ಸೌಂಡ್ಸು ಕಡಿಮೆ ಅಂತ ಹೇಳ್ತಿಲ್ಲ ನಾವು. ಎಲ್ಲ ಡಿಜೆಗಳು ಚೆನ್ನಾಗಿರುತ್ತೆ, ಕುಣಿಯೋರು ಇರಬೇಕಷ್ಟೇ. ಅಂದರೆ ಈಗ ನಾಳೆ ನಡೆಯುವಂತಂದರೆ ಭಾನುವಾರ ನಡೆಯುವಂಥ ಶೋಭಾಯಾತ್ರೆಗೆ ನಮ್ಮ ಕಡೆಯಿಂದ ಎಲ್ರಿಗೂ ಸುಸ್ವಾಗತ. ಬನ್ನಿ, ಗಣೇಶನ ವಿಸರ್ಜನೆ ಅದ್ದೂರಿಯಾಗಿ ಮಾಡೋಣ. ನಮ್ಮನ್ನು ಕರೆದಿಲ್ಲ ನಿಮ್ಮನ್ನು ಕರೆದಿಲ್ಲ ಅಂತ ಬೇಜಾರು ಮಾಡ್ಕೊಬಿಡ್ರಿ. ಈ ಇನ್ವಿಟೇಷನ್ ಎಲ್ರಿಗೂ ತಲುಪಿಸೋ ಜವಾಬ್ದಾರಿ ವಿಡಿಯೋ ನೋಡ್ತಿರೋರ್ದು. ನೀವು ನೋಡೋದಷ್ಟೇ ಅಲ್ಲ, ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಆಮೇಲೆ ಇನ್ನೊಂದು ಇದರಲ್ಲಿ ಇನ್ಫಾರ್ಮೇಷನ್ ಏನು ಹೇಳಬೇಕು ಅಂದರೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ಬನ್ನಿ. ವರ್ಷ ವರ್ಷವೂ ಹಿಂಗೆ ಇರುತ್ತೆ, ಅದು ನಮಗೇನೋ ಒಂಥರ ಖುಷಿ, ನೋಡೋಕ್ಕೆ ಖುಷಿ, ಅದಂಗೆ ಈ ಥರ ವಿಡಿಯೋ ಮಾಡೋಕ್ಕೂ ಖುಷಿ. ಬಟ್ ನಾನು ವಿಡಿಯೋದಲ್ಲಿ ಫಸ್ಟಿಗೆ ಹೇಳ್ಬಿಡ್ತೀನಿ, ಈ ಥರ ಆಗೋಕ್ಕೆ ಇದನ್ನೆಲ್ಲ ಮಾಡಿರುವಂಥ ಕಾರ್ಯಕರ್ತರಿಗೆ ನಮ್ಮ ಕಡೆಯಿಂದ, ಅಂದರೆ ನನ್ನ ಯೂಟ್ಯೂಬ್ ಚಾನಲ್ ಕಡೆಯಿಂದ ಧನ್ಯವಾದಗಳು. ಹೆಂಗೆ ಕಾಣಿಸ್ತಿದೆ? ಎಕ್ಸೈಟ್ಮೆಂಟಲ್ಲಿ ಕಾಯ್ತಿದ್ದೀವಿ. ಆವಾಗಲೇ ಹೇಳಿದ್ನಲ್ಲ ನಿಮ್ಮೆಲ್ರಿಗೂ ಎಕ್ಸೈಟ್ಮೆಂಟ್ ಯಾವುದಕ್ಕೆ ಅಂದರೆ DJ ಅಂತ. ಆ DJ clarification ಇಷ್ಟೇ ಇರೋದು, ಒಂದು ಸಿದ್ದೇಶ್ವರ, ಒಂದು ಭವಾನಿ. ಅದು ಬಿಟ್ಟರೆ ಇನ್ನೊಂದು ಯಾವುದೋ ಬರುತ್ತೆ ಅಂತೆ, ಬಟ್ ಅದು ಕ್ಲಾರಿಟಿ ಕೊಟ್ಟಿಲ್ಲ. ಕ್ಲಾರಿಟಿ ಕೊಟ್ಮೇಲೆ ಅಪ್ಡೇಟ್ ಮಾಡೋಣ. ಆಂಜನೇಯನ ಮೂರ್ತಿ, ಶಿವನ ಮೂರ್ತಿ, ಬಸವಣ್ಣನ ಮೂರ್ತಿ, ರಾಮಂದು ಎಲ್ಲ ಬರಲಿ, ಚೆನ್ನಾಗಿರುತ್ತೆ. ಈ ಸಲ ಮಾತ್ರ ಶೋಭಾಯಾತ್ರೆ ಅದ್ದೂರಿಯಾಗಿ ವಿಡಿಯೋ ಕವರ್ ಮಾಡಬೇಕು,
ಹೌದಣ್ಣ.
ಅದೇ ಮೈಂಡ್ಸೆಟ್ ಇರೋದು. ಹಾಂ ನೋಡ್ರಿ, ಅಲ್ಲೆಲ್ಲ ಹೆಂಗೆ ಕಾಣಿಸ್ತಿದೆ ಬಾವುಟ ಮೇಲ್ಗಡೆ. ವರ್ಷ ಯಾವಾಗ ಕಟ್ಟಿದ್ರದೆಲ್ಲ?
ಅಣ್ಣ ಎಲ್ಲ ಕಟ್ಟಿದ್ದಾರೆ ಅಣ್ಣ ನಿನ್ನೆ ಮೊನ್ನೆ.
ಯಾವಾಗ ಕಟ್ಟಿದ್ರದೆಲ್ಲ? ಅವರೆಲ್ಲ ಕಷ್ಟಪಟ್ಟು ಮಾಡಿರ್ತಾರೆ, ನಾವು ಸುಮ್ಮನೆ ಶೈಲ ಬಂದೊಂದು ವಿಡಿಯೋ ಮಾಡಿ ಹಾಕ್ಬಿಡ್ತೀವಲ್ಲ ಅಂತ. ನಮ್ದೇನೋ ಸ್ಟ್ರಗಲ್ ಇರಲ್ಲ, ಪಾಪ ಅವ್ರಿಗೆ ಕ್ರೆಡಿಟ್ ಕೊಡಲೇಬೇಕು. ಹಿಂದೂ ಅಂತ ಕರೆಕ್ಟಾಗಿ ತೋರಿಸಿದ ಅವನು, ಸೂಪರ್. ಎಂಟ್ರೆನ್ಸಿಂದ, ದಾವಣಗೆರೆ ರೋಡ್ ಎಂಟ್ರೆನ್ಸಿಂದನೂ ರೆಡಿ ಮಾಡಿದ್ದಾರೆ.
ಈ ಥರ ಈ ಟೈಮಲ್ಲಿ ಯಾಕೆ ವಿಡಿಯೋ ಮಾಡ್ತಿದ್ದೀವಿ ಅಂದರೆ, ಈ ಥರ ರೆಡಿ ಆಗೋದನ್ನ ಕಾಯ್ತಿದ್ವಿ ನಾವು. ಹೌದಿಲ್ಲ ಪರ್ಷ? ಏನು ರೆಡಿ ಆಗ್ದೇ ವಿಡಿಯೋ ಮಾಡೋದಕ್ಕಿಂತ ಇದೆಲ್ಲ ರೆಡಿ ಆದಾಗ ಮಾಡಬೇಕು. ಅದಕ್ಕೋಸ್ಕರನೇ ನಾನು ಹಿಂದೂ ಮಹಾಗಣಪತಿದ್ನ ಪೆಂಡಿಂಗ್ ಇಟ್ಟಿದ್ದೆ, ವಿಡಿಯೋ ಮಾಡೋಣ ಮಾಡೋಣ ಅಂತ. ಇದೆಲ್ಲ ಕಟ್ಟಿ ಮೇಲೆ ವಿಡಿಯೋ ಮಾಡೋಕ್ಕೂ ಖುಷಿ, ಅದನ್ನು ನೋಡೋಕ್ಕೂ ಖುಷಿ.
ಈ ಥರ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ.
ಈ ಥರ ಇದೆ ನಮ್ಮ ಹಿಂದೂ ಮಹಾಗಣಪತಿ ಹರಿಹರದ ಶೋಭಾಯಾತ್ರೆ ತಯಾರಿ. ಎಲ್ಲರೂ ಕೈ ಜೋಡಿಸಿ ಬನ್ನಿ, ಚೆನ್ನಾಗಾಗುತ್ತೆ, ಚೆನ್ನಾಗಿ ಮಾಡೋಣ. ಶ್ರೀ ಇಮ್ಮಡಿ ಪುಲಕೇಶಿ ಮಹಾದ್ವಾರ ಅಂತ ಇಲ್ಲಿಂದ ಹೋಗಿ ಲೆಫ್ಟ್ ಹೋದರೆ ನಮ್ಮ ಹಿಂದೂ ಮಹಾಗಣಪತಿ ಕಾಣಿಸುತ್ತೆ. ಇದಕ್ಕೆ ಇನ್ನೂ ಒಂದು ಎಂಟ್ರಿ ಇದೆ, ಅಲ್ಲಿಂದ ಕರ್ಕೊಂಡು ಹೋಗ್ತೀನಿ ಬನ್ನಿ. ಹಿಂದೂ ಮಹಾಗಣಪತಿ ಹರಿಹರ, ಇದು ಶ್ರೀಕೃಷ್ಣ ದೇವರಾಯ ಮಹಾದ್ವಾರ. ಇದೆಲ್ಲ ರೆಡಿ ಮಾಡ್ಬೇಕಾದ್ರೆ ನೋಡಿದೀವಿ ನಾವು, ಏನು ಸಖತ್ತಾಗಿ ಅನ್ಸುತ್ತೆ ಗೊತ್ತಾ? ನೋಡಿ ಇಲ್ಲಿದೆ ಶ್ರೀಕೃಷ್ಣ ದೇವರಾಯ ಮಹಾದ್ವಾರ. ಒಳಗಡೆ ಹೋಗೋಣ. ಇಲ್ಲಿಂದ ಹೋದ್ರೆ ಸೀದಾ ನಮ್ಮ ಗಣೇಶ ಹತ್ರ ಹೋಗ್ತೀವಿ. ಯಾರು ಮಿಸ್ ಮಾಡ್ಕೊಬೇಡ್ರಿ, ದಯವಿಟ್ಟು ಶೋಭಾಯಾತ್ರೆಗೆ ಬನ್ನಿ.
ವೇದಿಕೆ ಅಡಿಯಲ್ಲಿ ಹಿಂದೂ ಮಹಾಗಣಪತಿ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ.
ಹಾಂ.
ನಾಳೆ ಶುಕ್ರವಾರ 27/9/2024ರಂದು ಶುಕ್ರವಾರ ಮಧ್ಯಾಹ್ನ 3 ಗಂಟೆಗೆ ಬೃಹತ್ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಹರಿಹರದ ಹಿಂದೂ ಬಾಂಧವರು, ಹಿಂದೂ ಯುವಕರು ಎಲ್ಲರೂ ಬೃಹತ್ ಬೈಕ್ ರ್ಯಾಲಿಗೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ದಿನಾಂಕ 29/9/2024 ಭಾನುವಾರದಂದು ಬೃಹತ್ ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆಯನ್ನು ಹಮ್ಮಿಕೊಂಡಿರ್ತೀವಿ. ಈ ಒಂದು ಯಾತ್ರೆಯಲ್ಲಿ ಅನೇಕ ಕಲಾ ತಂಡಗಳು ಇರ್ತವೆ ಮತ್ತು DJ ಮುಖಾಂತರ ಬೃಹತ್ ಮೆರವಣಿಗೆಯನ್ನು ಹಮ್ಮಿಕೊಂಡಿರ್ತೇವೆ. ಇದರಲ್ಲಿ ಇಡೀ ಹರಿಹರದ ಸರ್ವ ಭಕ್ತಾದಿಗಳಿಂದ ಮತ್ತು ಯುವಕರಿಂದ ಅತಿ ಹೆಚ್ಚಿನ ಸಂಖ್ಯೆಯಿಂದ ಸೇರಿ ಈ ಶ್ರೀ ಹಿಂದೂ ಮಹಾಗಣಪತಿಯ ಬೃಹತ್ ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ನಾವು ಸವಿನಯ ಪ್ರಾರ್ಥನೆಯನ್ನು ಹಿಂದೂ ಮಹಾಗಣಪತಿ ವತಿಯಿಂದ ಕೇಳ್ಕೊಳ್ತಾ ಇದ್ದೀವಿ.
3 DJ ಇದೆ. ಒಂದು ಮಹಿಳೆಯರಿಗೋಸ್ಕರ ಒಂದು DJ, ಇನ್ನು 2 DJಗಳು ಯುವಕರಿಗೆ ಹಮ್ಮಿಕೊಂಡಿದ್ದೇವೆ.
ಹಾಂ.
ಮಧ್ಯಾಹ್ನ ಅನ್ನ ಸಂತರ್ಪಣೆಯನ್ನು ಮೆರವಣಿಗೆ ಜೊತೆಯಲ್ಲೇ ಇದೆ. ನಾಳೆ ವಿವಿಧ ಸಂಘಟನೆಯವರು
ಕಲಾ.
ಹಾಂ.
ಅನ್ನ ಸಂತರ್ಪಣೆಯನ್ನು ಹಮ್ಮಿಕೊಂಡಿದ್ದಾರೆ, ನಾವು ಹಮ್ಮಿಕೊಂಡಿದ್ದೀವಿ. ಈ ರಸ್ತೆ ಬದಿಯಲ್ಲಿ ಇವೆಲ್ಲವನ್ನೂ ಸಾರ್ವಜನಿಕರು, ಎಲ್ಲ ಸಂಘ ಸಂಘ ಸಂಸ್ಥೆಯವರು ತಮ್ಮ ಕೈಲಾದ ಸಹಾಯವನ್ನು ಮೆರವಣಿಗೆಯಲ್ಲಿ ದಣಿವು ಆರಿಸಿಕೊಳ್ಳಲಿಕ್ಕೆ ನೀರಿನ ವ್ಯವಸ್ಥೆ, ಮಜ್ಜಿಗೆ ವ್ಯವಸ್ಥೆ ಎಲ್ಲದನ್ನು ಕೊಡ್ತಾ ಇದ್ದಾರೆ. ಹೊಟ್ಟೆ ಹಸಿದವರಿಗೂ ಊಟನೂ ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಯಾವುದೇ ತೊಂದರೆ ಇಲ್ದಂಗೆ ಯಶಸ್ವಿಯಾಗಿ ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆಯನ್ನು ಯಶಸ್ವಿ ಮಾಡಿಕೊಟ್ರಿ ಅಂತಂದೇಳಿ ಹರಿಹರ ತಾಲೂಕಿನ ಹಾಗೂ ಸುತ್ತಮುತ್ತಲ ತಾಲೂಕಿನ ಜನತೆಗೆ ನಮ್ಮ ಹಿಂದೂ ಮಹಾಗಣಪತಿಯ ಅಭಿನಂದನೆಗಳು, ವಂದನೆಗಳು.